ಘೋಷಣೆ ಮೊಳಗಲಿದೆ.
ನಮ್ಮ ಸೇಲ್ ಹೇಗಿರ್ಬೇಕು?
ಸೋಪ್ ಅಂಡ್ ಟೂತ್ ಪೇಸ್ಟ್ ಮೇಲೆ ಕನಿಷ್ಠ ಫೋರ್ಟಿ ಪರ್ಸೆಂಟ್ ಆಫ್ ಸಿಗ್ತಿರ್ಬೇಕು. ಡಿಟರ್ಜೆಂಟ್ ಮೇಲೆ ಕನಿಷ್ಠ ರುಪೀಸ್ ಟೂ ಫಿಫ್ಟಿ ಆಫ್ ಸಿಗಲಿದೆ.
ಎಲ್ಲಾ ಬಟ್ಟೆ ಜಗಮಗಿಸಲಿದೆ. ಪ್ರತಿಯೊಬ್ಬರು ಫುಲ್ ಪೈಸಾ ವಸೂಲ್ ಮಾಡ್ತಾ ಇರ್ಲಿ.
ಬೆಡ್ ಶೀಟ್ಸ್ ಮೇಲೆ ಸೆವೆಂಟಿ ಪರ್ಸೆಂಟ್ ಆಫ್ ಸಿಗ್ತಾ ಇರ್ಲಿ.
ಈಗ ದಿನ ಹೊಸ ಫ್ಯಾಷನ್ ಟ್ರೈ ಮಾಡಿರಿ.
ರುಪೀಸ್ ತ್ರೀ ನೈನ್ ನೈನ್ ಗಿಂತಲೂ ಕಮ್ಮಿಯಲ್ಲಿ ಶೈಲಿ ತೋರಿಸಿ. ಚಾಕ್ಲೇಟ್ಸ್ ಮತ್ತು ಬಿಸ್ಕೆಟ್ಸ್ ಮೇಲೆ buy two get one free ಸಿಗುತ್ತೆ.
ಎಲ್ಲರ ಮುಖದಲ್ಲಿ ನಗು ಇರುತ್ತೆ.
ಕನಿಷ್ಠ ಫಿಫ್ಟಿ ಫೈವ್ ಪರ್ಸೆಂಟ್ ಆಫ್ ನಲ್ಲಿ ಶಾಂಪೂ ಸಿಗಲಿದೆ.
ಫುಲ್ ಪೈಸಾ ವಸೂಲಾಗಲಿದೆ.
ಬರೀ ರುಪೀಸ್ ಸೆವೆನ್ ನೈನ್ ನೈನ್ಗೆ ರೈಸ್ ಮತ್ತು ಆಯಿಲ್ ಕಾಂಬೋ ಸಿಕ್ಕಾಗ
ಎಲ್ರೂ ಮನಸಾರೆ ತಿಂತಾರೆ ಆಗ.
ರುಪೀಸ್ ತ್ರೀ ಟ್ರಿಪಲ್ ನೈನ್ ನಲ್ಲಿ ಎರಡು ಹಾಟ್ ಟ್ರಾಲಿಯೊಂದಿಗೆ ಒಂದು ಡಫಲ್ ಟ್ರಾಲಿ ಬ್ಯಾಗ್ ಫ್ರೀ ಪಡೆಯಿರಿ. ಚಿಪ್ಸ್ ಮತ್ತು ನಮ್ಕೀನ್ ರುಪೀಸ್ ನೈನ್ಟಿ ನೈನ್ ನಲ್ಲಿ ಪಡೆಯಿರಿ.
ಸ್ನಾಕ್ ಟೈಮ್ ಅನ್ನು ಸೂಪರ್ ಹಿಟ್ ಮಾಡಿರಿ.
ಬೈ ತ್ರೀ ಗೆಟ್ ಒನ್ ಫ್ರೀಯಲ್ಲಿ ಕೋಲ್ಡ್ ಡ್ರಿಂಕ್ಸ್ ಮತ್ತು ಜ್ಯೂಸಸ್ ತುಂಬಿರಿ.
ಫುಲ್ ಪೈಸಾ ವಸೂಲ್ನ ಪಾರ್ಟಿ ಮಾಡಿರಿ.
ರುಪೀಸ್ ಒನ್ ಟ್ರಿಪಲ್ ನೈನ್ ನಲ್ಲಿ ತ್ರೀ ಬರ್ನರ್ ಗ್ಯಾಸ್ ಸ್ಟೋವ್ ತನ್ನಿರಿ.
ಮನೆಯಲ್ಲಿ ಬೊಂಬಾಟ್ ಭೋಜನ ಮಾಡಿರಿ. ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.